ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ಲಕ್ಕಿ ಮಾತಾಡ್ತೀನಿ, ಲಕ್ಕಿ ಕುರಿ ಫಾರಂ ಸೋಲಾಪುರಿಂದ. ಇವತ್ತು ನಾವು ಒಂದು ರೈತರ ಬಲ್ಲಿ ಬಂದಿದ್ದು. ಅವ್ರ ಬಲ್ಲಿ ನಾಲ್ಕೈದು ಆಕಳ ಅದ, ಆಕಳ ಅಂತಾನೆ. ಆಕಳ ಸಲುವಾಗಿ ಅವ್ರು ಏನೇನು ಬಿದ್ದಿದ್ದು, ಏನೇನು ಹಾಕಿದ್ದು ಅದು ಹೊಲ ಒಳಗೆ ನಾನು ನಿಮಗೆ ತೋರಿಸ್ತೀನಿ, ನೋಡಬೇಕು. ಇದು ಮೆಕ್ಕೆಜೋಳ ಆಯಿತು. ಮೆಕ್ಕೆಜೋಳ ನಾ ವೀಡಿಯೋ ಯಾಕೆ ಮಾಡ್ತೀನಿ, ನಿಮಗೆ ಗೊತ್ತಾಗಬೇಕು. ನಾ ಅವ್ರ ಕುರಿ ಸಲುವಾಗಿ ಏನೇನು ಅದು ಮೇಯಿಸ್ಬೇಕು ಅದು ಸಲುವಾಗಿ ನಾನು ಅದು ವೀಡಿಯೋ ಮಾಡೀನಿ. ಇದು ಮೆಕ್ಕೆಜೋಳ ಆಯಿತು, ಇದು ನೋಡಬೇಕು. ಇದು ಈ ಪ್ರೆಸೆಂಟ್ ಬಂದಿತ್ತು, ಅದು ಬಂದಿಲ್ಲ, ಸ್ವಲ್ಪ ಸ್ವಲ್ಪ ಇದು ಮೆತ್ತ ಮೆತ್ತ ಬಂದಿದ್ದು, ಅದು ತೆಗ್ಲಕ್ಕೆ ಬರಲ್ಲ, ಸುಮ್ಮನೆ ವೇಸ್ಟ್ ಆಗ್ತದೆ. ಅದ್ರ ಸಲುವಾಗಿ ಸ್ವಲ್ಪ ಬಂದಿದ್ದು, ಯಾನಿಗೆ 50 ಇಂದ 60, 50ರಿಂದ 60% ಅಷ್ಟೇ ಬಂದಿದ್ದು. ಅದಕ್ಕೆ ಸಂಗಟ ಅವರು 3-4 ಥರ ಇದು ಹಾಕಿದ್ದು, ಮೇವು ಹಾಕಿದ್ದು. ಸೊ ನಾನು ನಿಮಗೆ ವೀಡಿಯೋ ಮಾಡ್ತೀನಿ, ನೋಡಬೇಕು. ಯಾಕಂದರೆ ಕುರಿ ಅದನ್ನು ಒಂದೇ ಟೈಪ್ ಹಾಕ್ಬೇಕಂದ್ರೆ ಏನೂ ಉಪಯೋಗ ಇಲ್ಲ. ಇದು ಬೇರೆ ಆಯಿತು, ಇದು ಬೇರೆ ಆಯಿತು, ನೋಡಬೇಕು. ಇವ್ರಿಗೂ ಸರ್ಕಾರಿ ಜವಾರಿ ಇದು ಬೀಜ ಸಿಗ್ತದ, ಅದು 3 ಟೈಮ್ 4 ಟೈಮ್, 3 ಟೈಮ್ ಯೂಸ್ ಮಾಡ್ಬೋದು. ಅವರು ಮೆಕ್ಕೆಜೋಳ ಅಂದನ ಒಂದೇ ಟೈಮ್ ಯೂಸ್ ಮಾಡ್ಬೋದು. ಒಂದೇ ಟೈಮ್ ಕಟ್ ಮಾಡಿದ್ದು ಮತ್ತು ಮುಂದೆ ಬರಲ್ಲ. ಏದೋ ಐಟಮ್ ಆಯಿತು, ಅದು ಮಾರ್ಕೆಟ್ಗೆ ನಾರ್ಮಲಿ ಸಿಗ್ತದೆ, ಅವ್ರಿಗೆ ಹೇಳಬೇಕು. ಅದು 2-3 ಟೈಮ್ ಕಟ್ ಮಾಡಿದ್ರೆ ಅವ್ರಿಗೆ ಕೊಡಬೇಕು. ಅದಕ್ಕೆ ಚಲೋ ಏನದ ಅವ್ರು ನಾನು ನಿಮಗೆ ತೋರಿಸ್ತೀನಿ. ಅವ್ರು ಏನದ 4-5 ವರ್ಷ ಒಂದ್ಸರಿ ಹಾಕಿದ್ದು 5 ವರ್ಷ ತನಕ ನಿಮಗೆ ಟೆನ್ಷನ್ನೇ ಇರಲ್ಲ. ಅವ್ರಿಗೆ ಏನು ಇರ್ತದ ನಿಮಗೆ ಗೊತ್ತದ. ಅವ್ರು Super nepiyar ಇರ್ತದ. Super nepiyar ಒಳಗು Super nepiyar 2, 3, 4 ಈ ಥರ ಬೇರೆ ಬೇರೆ ಬಂದಿದ್ದು, ಅದು ನಿಮಗೆ ತೋರಿಸ್ತೀನಿ. Super nepiyar 3 ಅದ, 4 ಬಂದಿತ್ತು, 4 ಬರ್ತದ. ಇದು ನೋಡಬೇಕು, ಅದು ಕಡ್ಡಿ ನೋಡ್ಬೇಕಂದ್ರೆ ಕಡ್ಡಿ ಹೆಂಗಾಯ್ತು, ಒಂದು ಕಡ್ಡಿಗೆ ಎಷ್ಟು 1 2 3 4 5 6 ಮಿನಿಮಮ್ 7 8 ಥರ ಈ ಥರ ಬರ್ತದ. ನಾನು ನಿಮಗೆ ಅದು ಕಟ್ ಮಾಡಿದ್ದು ಅವ್ರು ತೋರಿಸ್ತೀನಿ. ಯಾಕಂದ್ರೆ ಅವ್ರು ಕಟ್ ಮಾಡಿ ಅದು 1 ತಾಸು 2 ತಾಸು ಇಲ್ಲೇ ಇರ್ತದೆ. ನೋಡಿ ನಿಮಗೆ ತೋರಿಸ್ತೀನಿ. ಎಲ್ಲ ಕಟ್ಟಾಗಿದೆ, ಕಟ್ಟಾಗಿ ಈ ಥರ ಬಿದ್ದಿದ್ದು ಅದು ಸೈಡ್ಗೆ ಇಟ್ಟೀನಿ. ಅವ್ರಿಗೆ ವೀಡಿಯೋ ನಾನು ನಿಮಗೆ ಒಂದು ತೋರಿಸ್ತೀನಿ. ಒಂದು ಕಡ್ಡಿಗೆ ಎಷ್ಟು ಬರ್ತದೆ ನೋಡ್ಬೋದು. ಅವ್ರು ಎಷ್ಟು ದಪ್ಪ ಅದ, ಚಲೋ ಅದ. ಅದಕ್ಕೆ ಕಾಟಬೇಕು, ಟೆನ್ಷನ್ ಇರಲ್ಲ. ಈ ಥರ ಇರಬೇಕು, ದನ್ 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 ಕಾಟ್ಬೋದು ಅದು ಕಟ್ ಮಾಡ್ಬೇಕಂದ್ರೆ. ಅದಕ್ಕೆ ಮೂರ್ಲಿಕ್ಕೆ ಒಂದಕ್ಕೆ ಮಿನಿಮಮ್ 10 ಕಡ್ಡಿ ಬಂದಿತ್ತು, ಓಕೆನಾ. ಒನ್ ಟೈಮು ಫಸ್ಟ್ ಟೈಮ್ ಸ್ವಲ್ಪ ಕಡಿಮೆ ಬರ್ತದೆ, ಸೆಕೆಂಡ್ ಟೈಮ್ ಮತ್ತೆ ಜಾಸ್ತಿ ಬರಬೇಕು, ಥರ್ಡ್ ಟೈಮ್ ಅದಕ್ಕೆ ಜಾಸ್ತಿ. ಅದ್ರ ಸಲುವಾಗಿ ಅದು ಮೇವು ನನಗೆ ಭಾಳ ಇಷ್ಟ ಆಗಿದೆ, ಅದ್ರ ಸಲುವಾಗಿ ನಾನು ವೀಡಿಯೋ ಮಾಡೀನಿ. ಅವ್ರಿಗೆ ಇದು ಬೋತ್ ಮಾಡಿದ್ದು, ಬೋತ್ ಮಾಡಿ ಸೆಂಟ್ರಕ್ಕೆ ಹಾಕಬೇಕು. ಎಷ್ಟು ದೊಡ್ಡ ಆಗಿದೆ ನೋಡಬೇಕು, ದೊಡ್ಡ ಈ ಥರ ಬರ್ತದೆ ನೋಡಬೇಕು, ಕಾಣ್ತದ ನೋಡಿ. ಅದು ನಮ್ಮ ವೀಡಿಯೋ ಮಾಡಿ ಉದ್ದೇಶ ಏನದ, ಮನುಷ್ಯ ಜೊತೆಗೆ ಮಾಹಿತಿ ಇರಬೇಕಂದ್ರೆ ಅಷ್ಟೇ. ಮತ್ತು ಇಲ್ಲಿ ಗ್ರೇಪ್ಸ್ ಇರ್ತದೆ, ಗ್ರೇಪ್ಸು ಎಲ್ಲ ಬೇರೆ ಬೇರೆ. ಅದು ಕುರಿ ಸಾಕಾಣಿಕೆ ಬಿಸ್ನೆಸ್ ಏನಾಯಿತು, ಸೈಡ್ ಬಿಸ್ನೆಸ್ ಅದ, ಬಿಸ್ನೆಸ್ ಚಲೋ ಅದ. ಬಟ್ ನಿಮಗೆ ಮಾಹಿತಿ ಇರಬೇಕು, ಎಲ್ಲರೂ ಈ ಥರ ಇರ್ಬೇಕಂತನ ನಮ್ಮ ಉದ್ದೇಶ. ನಾ ಸ್ಟಾರ್ಟಿಂಗು ನಮಗೂ ಭಾಳ ಲಾಸ್ ಆಗಿದೆ, 10-10 ಲಕ್ಷ ಲಾಸ್ ಆಗಿದೆ. ಬಟ್ ಅದಕ್ಕೆ ಆದಮೇಲೂ ನಾ ಕೆಲಸ ಬಿಡಿಸಿಲ್ಲ, ಯಾಕಂದ್ರೆ ನಮಗೆ ಗೊತ್ತದನ ಅದ್ರೊಳಗೆ ನಾ ತಪ್ಪು ಮಾಡಿದ್ದು, ನಮಗೆ ಏನು ನಾ ಏನು ಮಾಡಿದ್ದು ಏನಂತಾನ ನಾವು ಫಸ್ಟ್ ಬೇರೆ ಕಡೆಯಿಂದ ಮಾಲ್ ತೊಗೊಂಡಿದ್ದು ಏನೇನು ಮಾಡಿದ್ದು ನೋಡ್ಬೇಕಂತ. ಅದು ಸೆಕೆಂಡ್ ಟೈಮ್ ಅದ ನೋಡಿ, ಎಷ್ಟು ಗ್ರೀನ್ ಕಲರ್ ಆಯಿತು. ಅವ್ರ ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ಓಕೆನಾ. ಸೊ ಅವ್ರಿಗೆ ಮತ್ತೆ ಒಂದು ತಿಂಗಳಿಗೆ ಆದಮೇಲೆ ಅವ್ರು ಕಟ್ ಮಾಡಬೇಕು. ಇಲ್ಲಿ ನೀರು ಅದು ಇದು ಮಾಡಿದ್ದು, ಸ್ಟೋರ್ ಮಾಡಿದ್ದು, ಮತ್ತು ಅದಕ್ಕೆ ಒಳಗೆ ಗ್ರೇಪ್ಸ್ ಆಯಿತು. ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ, ಮುಂದೆ ಹೋಗ್ಲಿಕ್ಕೆ ಬರಲ್ಲ. ಅದು ಗ್ರೇಪ್ಸ್ ಆಯಿತು, ದ್ರಾಕ್ಷಿ ಅಂತಲೇ ಹೇಳ್ತದ. ಸೊ ನಾನು ಮಹಾರಾಷ್ಟ್ರ ಒಳಗಿದ್ದೀನಿ, ಅದ್ರ ಸಲುವಾಗಿ ಈ ಥರ ವೀಡಿಯೋ ಮಾಡ್ತೀನಿ. ಯಾಕಂದರೆ ಇವತ್ತು ಸ್ವಲ್ಪ छुಟ್ಟಿ ಆಯಿತು, ಅದ್ರ ಸಲುವಾಗಿ ನಾನು ಬಂದೀನಿ. ಇಲ್ಲಿ ಇವತ್ತೇ ಕಟ್ ಮಾಡಿದ್ದು ನೋಡಿರಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 10ರಿಂದ 15 ನಾರ್ಮಲಿ ಬರ್ತದ. ನಾರ್ಮಲಿ ನಾನು ನೋಡಿ ನೀನು ಯೂಸು ಮಾಡಿದ್ದು ನಮಗೆ ಗೊತ್ತದ. ಸೊ ಸಲುವಾಗಿ ಹೇಳ್ತೀನಿ ನಿಮಗೆ, ಕುರಿ ಫಾರಮ್ ಅದು ಶೆಡ್ ಮಾಡಿದ್ರು, ಶೆಡ್ ಆಮೇಲೆ ಫಸ್ಟ್ ಸಾಕ್ಬೇಕಂತನ ಮೇವು ಇರಬೇಕು ನಿಮ್ಮಲ್ಲಿ. ಮೇವು ಇಲ್ಲ ಮತ್ತು ಹೆಂಗೆ ಸಾಕ್ತದ, ಓಕೆನಾ. ಓಕೆ, ಮೇವಿಲ್ಲ, ಬೆಂಗಳೂರು ಆಯಿತು, ಈ ಥರ ಬೇರೆ ಕಡೆ ಆಯಿತು, ಮೇವಿಲ್ಲ ಅಂದ್ರೆ ಸೈಲೇಜ್ ಇರಬೇಕು. ಸೈಲೇಜ್ ಕಡಿಮೆ ಕಾಸ್ಟ್ಗೆ ಸಿಗ್ತದೆ, 6 ರೂಪಾಯಿ ಕೆಜಿ, 7 ರೂಪಾಯಿ ಕೆಜಿ ಈ ಥರ. ಯಾರಿಗೆ ಸೈಲೇಜ್ ಬೇಕು ತೋ ಬೆಂಗಳೂರಿಗೆ ಆಜು ಬಾಜು ಎಲ್ಲರ ಸುತ್ತಮುತ್ತ ಸಿಗ್ತದೆ, ಪರವಾಗಿಲ್ಲ. ಯೂಟ್ಯೂಬ್ಗೆ ಹೊಡಿಬೇಕು ಬರ್ತದೆ. ಸೈಲೇಜ್ ಒನ್ ಟೈಮ್ ಇರಬೇಕು. ಮತ್ತು ಅದಕ್ಕೆ ಆದ್ಮೇಲೆ ತೊಗರಿ ಒಟ್ಟಾಯಿತು, ಕಡಲೆ ಒಟ್ಟು, ಶೇಂಗಾ ಒಟ್ಟು, ಅದು 3 ಒಟ್ಟು ಇಲ್ಲ. ಮತ್ತು ಅದು ಬೇರೆ ಬೇರೆ ಹುಲ್ಲು ಬರ್ತದನ, ಹುಲ್ಲು, ರಾಗಿ ಹುಲ್ಲು ಮತ್ತು ಬೇರೆ ಬೇರೆ ಹುಲ್ಲು, ಅವ್ರು ಹುಲ್ಲು ಪೌಡರ್ ಹಾಕಬೇಕು. ಪೌಡರ್ ಹಾಕಿ ಸ್ವಲ್ಪ ನೀರೊಳಗೆ ಉಪ್ಪು ಹಾಕಿ ಎಲ್ಲರೂ ಹಾಕಿ ಹಾಕ್ಬೇಕಂದ್ರೆ ಓಕೆ. ಯಾಕಂದರೆ ಅದು ಕುರಿ ಆಯಿತು, ಅವ್ರಿಗೆ ಹೊಟ್ಟೆ ತುಂಬಬೇಕು ಮತ್ತು ಅವ್ರಿಗೆ ಪ್ರೋಟೀನ್ ಸಿಗಬೇಕು. ಅವ್ರು ನಮ್ಮ ಉದ್ದೇಶ. ಅವ್ರಿಗೆ 3 ಟೈಮ್ ಊಟ ಕೊಟ್ಟಿದ್ದು ಮತ್ತು ಅದಕ್ಕೆ ಮುಂದೆ ಏನೂ ಪ್ರಾಬ್ಲಮ್ ಬರಲ್ಲ, ಓಕೆನಾ. ಸೊ ನೋಡಿ, ಮತ್ತು ನಿಮಗೆ ಬೇರೆ ಯಾವ ಟಾಪಿಕ್ಗೆ ವೀಡಿಯೋ ಮಾಡಬೇಕು ಹೇಳಬೇಕು, ನಾನು ಮಾಡಿಸ್ತೀನಿ. ಮತ್ತು ಅದಕ್ಕೆ ಮುಂದೆ ಏನು ಹೆಲ್ಪ್ ಬೇಕು ನನಗೆ ಹೇಳಬೇಕು, ಮತ್ತು ಕುರಿ ಬೇಕು ಅದು ಸಲುವಾಗಿ ಹೇಳಬೇಕು. ವಿಡಿಯೋ ಮುಗಿಸ್ತೀನಿ, ಧನ್ಯವಾದಗಳು.